Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆ ಆಗಿದೆ. ಬನ್ನಿ, ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಮಾರ್ಕ 9:23. ಯೇಸು ಅವನಿಗೆ, "ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ? ನಂಬುವವನಿಗೆ ಎಲ್ಲಾ ಆಗುವುದು" ಎಂದು ಹೇಳಿದನು. ಪ್ರಿಯ ದೇವ ಜನರೇ, ನಿಮ್ಮ ಮೇಲೆ ಇರುವಂತಹ ಕ್ರಿಸ್ತನ ಪ್ರೀತಿಗಾಗಿ ಆತನಿಗೆ ಸ್ತೋತ್ರ. ಪ್ರಿಯರೇ, ನಿಮ್ಮಲ್ಲಿ ಅನೇಕರು ರೋಗಗಳಿಂದ ಬಳಲುತ್ತಿರಬಹುದು. ಯಾರೋ ಬಂದು ನನ್ನನ್ನು ಗುಣಪಡಿಸುತ್ತಾರೆ ಅಥವಾ ಅಲ್ಲಿಗೆ ಹೋದರೆ ನನಗೆ ಗುಣವಾಗುತ್ತದೆ, ಇಲ್ಲಿಗೆ ಹೋದರೆ ಗುಣವಾಗುತ್ತದೆ ಎಂಬುದಾಗಿ ನೂರಾರು ಪ್ರಯತ್ನಗಳನ್ನು ಮಾಡಿ ಸೋತಿರುವುದಾದರೆ, ಈ ವಾಕ್ಯ ಬೇರೆ ಯಾರಿಗೂ ಅಲ್ಲ ಪ್ರಿಯರೇ, ಇದು ನಿಮಗಾಗಿ. ದೇವರ ವಾಕ್ಯವು ಹೇಳುತ್ತದೆ, ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ಹೊತ್ತುಕೊಂಡನು ಮತ್ತು ಮರಣದ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಎಂಬುದಾಗಿ. ಪ್ರಿಯರೇ, ಲೋಕ ಏನು ಹೇಳುತ್ತದೆಯೋ ಅಥವಾ ವೈದ್ಯರ ರಿಪೋರ್ಟ್ ಏನು ಹೇಳುತ್ತದೋ ಅದು ನೀವಲ್ಲ ಪ್ರಿಯರೇ. ದೇವರ ವಾಕ್ಯವು ಏನು ಹೇಳುತ್ತದೋ ಅದೇ ನೀವಾಗಿದ್ದೀರಿ. ಪ್ರಿಯರೇ, ಸತ್ಯವೇದದಲ್ಲಿ ಬರೆಯಲ್ಪಟ್ಟಿರುವಂತಹ ಪ್ರತಿಯೊಂದು ವಾಕ್ಯವು ಕೂಡ ಅದು ನಿಮಗಾಗಿಯೇ. ಪ್ರಿಯರೇ, ದೇವರ ವಾಕ್ಯವು ಹೇಳುತ್ತದೆ, ನಮ್ಮ ಸಂಕಷ್ಟಗಳನ್ನು ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಹೊತ್ತು ತೀರಿಸಿದ್ದಾರೆ ಎಂಬುದಾಗಿ. ಪ್ರಿಯರೇ, ನೀವು ಯಾವಾಗ ದೇವರ ವಾಕ್ಯವನ್ನು ಹೃದಯದಿಂದ ನಂಬಿ ಅದರಂತೆ ಜೀವಿಸಲು ಪ್ರಾರಂಭಿಸುತ್ತೀರೋ, ನಿಮ್ಮ ಆತ್ಮೀಕ ಮನುಷ್ಯನು ಬಲ ಹೊಂದುತ್ತಾನೆ ಮತ್ತು ನಿಮ್ಮ ಎಲ್ಲ ಪರಿಸ್ಥಿತಿಗಳು ಕೂಡ ಬದಲಾಗುತ್ತದೆ. ಪ್ರಿಯರೇ, ನಾವು ಆರೋಗ್ಯವಂತ ತಂದೆಗೆ ಆರೋಗ್ಯವಂತ ಮಕ್ಕಳಾಗಿದ್ದೇವೆ ಮತ್ತು ಆಶೀರ್ವದಿಸಲ್ಪಟ್ಟಂತಹ ಮಕ್ಕಳಾಗಿದ್ದೇವೆ. ಇನ್ನು ಮುಂದೆ ಯಾವುದೇ ರೋಗಕ್ಕೆ, ದರಿದ್ರಕ್ಕೆ, ಪಾಪಕ್ಕೆ, ಶಾಪಕ್ಕೆ ನಿಮ್ಮ ಮೇಲೆ ಅಧಿಕಾರ ಇಲ್ಲ. ಏಕೆಂದರೆ ನೀವು ಕ್ರಿಸ್ತನಲ್ಲಿ ಆಶೀರ್ವದಿಸಲ್ಪಟ್ಟವರು, ಆರೋಗ್ಯವಂತ ಮಕ್ಕಳಾಗಿದ್ದೀರಾ. ಈ ಕ್ಷಣವೇ ನನಗೆ ಗುಣವಾಗಿದೆ ಎಂಬುದಾಗಿ ನೀವು ನಂಬುವುದಾದರೆ ಕ್ರಿಸ್ತನ ಆರೋಗ್ಯವನ್ನು ಹೊಂದುತ್ತೀರಾ ಮತ್ತು ಈ ಕ್ಷಣವೇ ನಾನು ಆಶೀರ್ವಾದ ಹೊಂದಿದ್ದೇನೆ ಎಂಬುದಾಗಿ ನಂಬುವುದಾದರೆ ಕ್ರಿಸ್ತನ ಆಶೀರ್ವಾದವನ್ನು ಮತ್ತು ಐಶ್ವರ್ಯವನ್ನು ಅನುಭವಿಸುತ್ತೀರಾ. God bless you. Amen.